ಅಶ್ರಫ್ ಕಲಾಯಿ ಎನ್ನುವಂತ SDPI ಸ್ಥಳೀಯ ಬ್ರಾಂಚಿನ ಅಧ್ಯಕ್ಷನನ್ನು ಕೊಂದಂತ ಈ ಭರತ್ ಕುಮ್ಡೇಲ್ ಆ ಸಂದರ್ಭದ ಅವನ ಮನೆಗೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಅವನ ಮನೆಯ ಫೋಟೋ ಬಂತು. ಕೇವಲ ಒಂದು ಸಣ್ಣ ಗುಡಿಸಲು ಮಾತ್ರ. ಮೊನ್ನೆ ಇದೇ ಅಬ್ದುಲ್ ರಹಮಾನ್ನ ಕೇಸಲ್ಲಿ ಪೊಲೀಸರು ಸರ್ಚ್ ವಾರೆಂಟ್ ಇಟ್ಕೊಂಡು ಹೋದಂತ ಸಂದರ್ಭದಲ್ಲಿ ಬಂದಂತ ಫೋಟೋ, ಐಷಾರಾಮಿ ಬಂಗ್ಲೆಯಲ್ಲಿ ಭರತ್ ಕುಮ್ಡೇಲ್ ಜೀವನ ಮಾಡ್ತಾ ಇದ್ದಾನೆ, ಫಾರ್ಚುನರ್ ಕಾರಲ್ಲಿ ತಿರುಗಾಡ್ತಾ ಇದ್ದಾನೆ. ಈ ಭರತ್ ಕುಮ್ಡೇಲ್ನ ಆದಾಯದ ಮೂಲ ಯಾವುದು? ಇಂಥ ಒಬ್ಬ ರೌಡಿ ಶೀಟರಿಗೆ ಈ ಈ ಪರಿ ದುಡ್ಡು ಬರ್ಲಿಕ್ಕೆ ಆ ದುಡ್ಡನ್ನು ಕೊಟ್ಟವರು ಯಾರು? ಇಲ್ಲಿ ಹಿಟ್ಲರಿಸಂ ನಡೀತಾ ಇದೆ. ಈ ಜಿಲ್ಲೆಯಲ್ಲಿ ಒಂದು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡುವಾಗಿಲ್ಲ, ಧ್ವನಿ ಎತ್ತುವಾಗಿಲ್ಲ, ಬರವಣಿಗೆಯನ್ನು ಬರೆಯುವಾಗಿಲ್ಲ. ಅವರ ಮೇಲೆ ಕೇಸು, ನೋಟಿಸು. BJP ಒಂದು ಅಜೆಂಡಾ ಇತ್ತು, ನಾ ಕಾವುಂಗ ನಾ ಕಾನೆ ದೋಂಗ. ಇವತ್ತು Congress ನ ಅಜೆಂಡಾ ನಾ ಬೋಲೋಂಗ ನಾ ಬೋಲ್ನೆ ದೋಂಗ. ಈ ಮುಸ್ಲಿಂ ಸಮುದಾಯಕ್ಕೆ ಅನ್ಯಾಯ ಆದಾಗ ನಾವು ಮಾತಾಡಲ್ಲ, ನಿಮ್ಮನ್ನು ಮಾತಾಡ್ಲಿಕ್ಕೆ ನಾವು ಬಿಡಲ್ಲ. ನೀವು ಮಾತಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ, ಕೇಸ್ ಹಾಕಿಸ್ತಿದ್ದಾರೆ. ವಿಪರ್ಯಾಸ ಏನಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಆದಂತ ಒಂದು ಗುಂಪು ಹಲ್ಲೆ. ಈ ಗುಂಪು ಹಲ್ಲೆಯ ಆರೋಪಿಗಳಿಗೇನು ಕಠಿಣ ಶಿಕ್ಷೆ ಆಗ್ಬೇಕಿತ್ತು. ನಮ್ಮ ರಾಜ್ಯದಲ್ಲಿ ಕೇವಲ ಮೂವತ್ತು ದಿನಗಳಲ್ಲಿ ಈ ಆರೋಪಿಗಳು ಬಿಡುಗಡೆಯಾಗಿ ಮತ್ತೆ ಅವರ ಕೆಲಸ ಕಾರ್ಯಗಳಲ್ಲಿ ತೊಡಗಿದ್ದಾರೆ ಎನ್ನುವಂಥದ್ದು ಹೇಳುವುದಾದ್ರೆ ನಮಗೆ ಬಹಳ ದುಃಖ ಆಗ್ತಿದೆ ಬಂಧುಗಳೇ. ಬಜಿಪೆಯ ಸುಹಾಸ್ ಶೆಟ್ಟಿ ಎನ್ನುವಂತ ಒಬ್ಬ ರೌಡಿ ಶೀಟರ್ನ ಕೊಲೆಯಾಯಿತು. ಈ ಕೊಲೆಯ ನಂತರ ಎಲ್ಲಿರುವಂತಹ ಸಂಘ ಪರಿವಾರದ ಗೂಂಡಾಗಳು ದಕ್ಷಿಣ Kannada ಜಿಲ್ಲೆಯಲ್ಲಿ ಸುಮಾರು ಆರರಿಂದ ಎಂಟು ಕಡೆಗಳಲ್ಲಿ ಸ್ಟ್ಯಾಬ್ ಮಾಡಿದ್ರು. ಕೊಲೆ ಯತ್ನದ ಪ್ರಕರಣಗಳು ನಡೆಯಿತು. ನಂತರ ಏನು ಬಂಟ್ವಾಳದ ಕೊಲತ್ತ ಮಜಲಿನ ಒಬ್ಬ ಮಸೀದಿಯ ಕಾರ್ಯದರ್ಶಿ ಅಬ್ದುಲ್ ರಹಮಾನ್ ಅನ್ನು ಅವರನೇ ಸ್ನೇಹಿತರಾದಂತ ಕೆಲವೊಂದಿಷ್ಟು ಸಂಗಿ ಗೂಂಡಾಗಳು ಸೇರಿ ಇವತ್ತು ಬರ್ಬರವಾಗಿ ಅವನನ್ನು ಹತ್ಯೆ ಮಾಡಿದ್ರು. ಈ ರಹಮಾನ್ ಹತ್ಯೆ ನಡೆದು ಇವತ್ತು ತಿಂಗಳುಗಳೇ ಕಳೀತಾ ಬಂತು. ಎಲ್ಲಿದೆ ನ್ಯಾಯ? ಇಲ್ಲಿ ಹೋರಾಟಗಳು, ಪ್ರತಿಭಟನೆಗಳು, ಭೇಟಿಗಳು, ಪತ್ರಿಕಾಗೋಷ್ಠಿಗಳು, ರಾಜಕೀಯ ನಾಯಕರಿಗೆ ಭೇಟಿ ಮಾಡಿ ನಮ್ಮ ನಾಯಕರು ನಿರಂತರವಾಗಿ ಹೋರಾಟ ಮಾಡುವಂತ ಸಂದರ್ಭದಲ್ಲಿಯೂ ಕೂಡ ಹುಸಿ ಭರವಸೆಗಳನ್ನು ಮಾತ್ರ ಈ ಸರ್ಕಾರ ನೀಡ್ತಾ ಇದೆ. ಒಂದು ಕಡೆ ಕೋಮುವಾದವನ್ನು ನಾವು ಅಳಿಸ್ತೇವೆ ಎನ್ನುವಂತ ಸರ್ಕಾರ, ಆದ್ರೆ ಕೊಲೆಯ ಬಂಧನದ ಆರೋಪಿಗಳಲ್ಲಿಯೂ ಕೂಡ, ಅದಕ್ಕೆ ದಾಖಲಿಸುವ ಕೇಸುಗಳಲ್ಲಿಯೂ ಕೂಡ ಇವತ್ತು ಕೋಮುವಾದವನ್ನು ಸರ್ಕಾರ ಮಾಡ್ತಾ ಇದೆ. ಒಬ್ಬ ರೌಡಿ ಶೀಟರ್ನ ಹತ್ಯೆಯಲ್ಲಿ ಇವತ್ತು ಯು ಎ ಪಿ ದಾಖಲಾಗ್ತದೆ, ಎನ್ I A ಬರ್ತದೆ. ಆದ್ರೆ ಒಬ್ಬ ಅಮಾಯಕನ ಹತ್ಯೆಯಲ್ಲಿ ಯಾವುದೇ ಕೇಸುಗಳಿಲ್ಲ.
ಇವತ್ತು ಯು ಎ ಪಿ ಎ ಇಲ್ಲ, ಎನ್ I A ಇಲ್ಲ. ಸುಮಾರು ಹದಿನೈದರಷ್ಟು ಆರೋಪಿಗಳ ಮೇಲೆ ಎಫ್ಐಆರ್ ಆದ್ರೂ ಕೂಡ ಕೇವಲ ಒಂಬತ್ತು ಮಂದಿಯನ್ನು ಮಾತ್ರ ಬಂಧನ ಮಾಡಿದ್ದಾರೆ. ಒಂಬತ್ತು ಮಂದಿಯನ್ನು ಮಾತ್ರ ಬಂಧನ ಮಾಡಿದ್ದಾರೆ. ಇವತ್ತದರ ಸೂತ್ರಧಾರಿ ಭರತ್ ಕುಮ್ಡೇಲ್. ಈ ಕುಮ್ಡೇಲ್ನ ಬಂಧನ ಇಲ್ಲ. ಯಾರಿವ ಭರತ್ ಕುಮ್ಡೇಲ್? ನನ್ನ ಪ್ರೀತಿಯ ಹಿಂದೂ ಸಮುದಾಯದ ಬಾಂಧವರು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಒಬ್ಬ ಅಶ್ರಫ್ ಕಲಾಯಿ ಎನ್ನುವಂತ SDPI ಸ್ಥಳೀಯ ಬ್ರಾಂಚಿನ ಅಧ್ಯಕ್ಷನನ್ನು ಕೊಂದಂತ ಈ ಭರತ್ ಕುಮ್ಡೇಲ್, ಆ ಸಂದರ್ಭದಲ್ಲಿ ಅವನನ್ನು ಅವನ ಮನೆಗೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಅವನ ಮನೆಯ ಫೋಟೋ ಬಂತು, ಪತ್ರಿಕೆಯಲ್ಲಿ ಅವನ ಮನೆಯ ಫೋಟೋ ಬಂತು. ಕೇವಲ ಒಂದು ಸಣ್ಣ ಗುಡಿಸಲು ಮಾತ್ರ. ಅವನ ತಂದೆ ಒಬ್ಬ ಕೂಲಿ ಕಾರ್ಮಿಕರಾಗಿದ್ರು. ಆದ್ರೆ ಮೊನ್ನೆ ಇದೇ ಅಬ್ದುಲ್ ರಹಮಾನ್ನ ಕೇಸಲ್ಲಿ ಪೊಲೀಸರು ಸರ್ಚ್ ವಾರೆಂಟ್ ಹಿಡ್ಕೊಂಡು ಹೋದಂತ ಸಂದರ್ಭದಲ್ಲಿ ಬಂದಂತ ಫೋಟೋ, ಐಷಾರಾಮಿ ಬಂಗ್ಲೆಯಲ್ಲಿ ಭರತ್ ಕುಮ್ಡೇಲ್ ಜೀವನ ಮಾಡ್ತಾ ಇದ್ದಾನೆ. ಫಾರ್ಚುನರ್ ಕಾರಲ್ಲಿ ತಿರುಗಾಡ್ತಾ ಇದ್ದಾನೆ. ಸುಮಾರು ಹದಿನೈದರಿಂದ ಇಪ್ಪತ್ತು ಯುವಕರನ್ನು ಬೆಂಗಾವಲಾಗಿ ಹಿಡ್ಕೊಂಡು ತಿರುಗಾಡ್ತಿರುವಂತ ಈ ಭರತ್ ಕುಮ್ಡೇಲ್ನ ಆದಾಯದ ಮೂಲ ಯಾವುದು? ಒಂದು ಕಲ್ಲಲ್ಲಿ ಎರಡು ಹಕ್ಕಿಯನ್ನು ಹೊಡೆದಂತ ಭರತ್ ಕುಮ್ಡೇಲ್ ಮತ್ತು ಸಂಘ ಪರಿವಾರ. ರಹಮಾನ್ನ ಸ್ನೇಹಿತನನ್ನೇ ಅವರನ್ನೇ ಉಪಯೋಗಿಸಿ ರಹಮಾನ್ನನ್ನು ಕೊಂದ್ರು. ಎಲ್ಲಿದ್ದಾರೆ ಆ ಸ್ನೇಹಿತರು? ಇವತ್ತು ಜೈಲಲ್ಲಿದ್ದಾರೆ. ಇವತ್ತು ಕೊಲೆ ಮಾಡಿಸಿದಂತ ಸೂತ್ರಧಾರ ಇವತ್ತು ಎಲ್ಲೋ ಅಡಗಿ ಕೂತಿದ್ದಾನೆ. ಇವತ್ತು ನಮ್ಮ ನನ್ನ ಪ್ರೀತಿ ಹಿಂದೂ ಸಮುದಾಯ, ಹಿಂದೂ ಸಮಾಜ ಇದನ್ನ ಅರ್ಥ ಮಾಡಿಕೊಳ್ಬೇಕು. ಇಂಥ ಇಂಥ ಒಬ್ಬ ರೌಡಿ ಶೀಟರಿಗೆ ಈ ಈ ಪರಿ ದುಡ್ಡು ಬರಲಿಕ್ಕೆ ಆ ದುಡ್ಡನ್ನು ಕೊಟ್ಟವರು ಯಾರು? ಈ ಕೋಮುವಾದದ ಹೆಸರಿನಲ್ಲಿ, ಈ ಕೊಲೆ ಹೆಸರಿನಲ್ಲಿ, ಈ ಅಮಾಯಕರ ಕೊಲೆ ಹೆಸರಿನಲ್ಲಿ ಇವರು ಸುಲಿಗೆ ಮಾಡಿ, ಇವರ ಹಪ್ತವನ್ನು ವಸೂಲು ಮಾಡಿ ಇವತ್ತು ಐಷಾರಾಮಿ ಜೀವನವನ್ನು ಮಾಡ್ತಾ ಇದ್ದಾರೆ. ಇವತ್ತು ನಾವು ಹೇಳ್ತಾ ಇದ್ದೇವೆ ಬಂಧುಗಳೇ, ಈ ಸರ್ಕಾರದಲ್ಲಿ ನಮಗೆ ಕೇಳಲಿಕ್ಕೆ ಇರುವುದಿಷ್ಟೇ, ಕೇವಲ ಹಣದ ಪರಿಹಾರದಲ್ಲಿ ನ್ಯಾಯ ಸಿಗಲ್ಲ. ಕೇವಲ ದುಡ್ಡಿನಿಂದ ಈ ಈ ಎರಡು ಜೀವಗಳಿಗೆ ನ್ಯಾಯವನ್ನು ಒದಗಿಸಲಿಕ್ಕೆ ಸಾಧ್ಯ ಇಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ದುಡ್ಡೆಲ್ಲ ಬೇಕಾದದ್ದು ಬಂಧುಗಳು. ಯಾರು ಸೂತ್ರಧಾರಿಗರಿದ್ದಾರೆ, ಯಾರು ವಾಹನವನ್ನು ಕೊಟ್ಟಿದ್ದಾರೆ ಕೊಲೆಗೆ, ಯಾರು ಆಯುಧವನ್ನು ಕೊಟ್ಟಿದ್ದಾರೆ, ಯಾರು ಕೊಲೆಗಾರರಿಗೆ ಶೆಲ್ಟರ್ ಅನ್ನು ಕೊಟ್ಟಿದ್ದಾರೆ, ಇವರೆಲ್ಲರ ಬಂಧನ ಆಗ್ಬೇಕು. ಅವರ ಮೇಲೆ ಕಠಿಣ ಕಾನೂನು ನಡಿ ಅವರ ಕೇಸು ದಾಖಲಿಸಬೇಕು. ಅದಾಗಿರ್ತದೆ ನ್ಯಾಯ, ಅದಾಗಿರ್ತದೆ. ಅದರ ಅದರ ನಿರೀಕ್ಷೆಯಲ್ಲಿ ಇವತ್ತು ಈ ಸಮಾಜ ಇದೆ. ಇವತ್ತು Social Democratic Party of India ಈ ಎರಡು ಕೊಲೆಗಳು ನಡೆದಂತ ನಂತರ ಈ ಜಿಲ್ಲೆಯಲ್ಲಿ ನಿರಂತರವಾದಂತ ಈ ಕೊಲೆಗೆ ಯಾರು ಆರೋಪಿಗಳಿದ್ದಾರೆ ಅವರಿಗೆ ನ್ಯಾಯ ಸಿಗಬೇಕೆನ್ನುವಂತ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದೆ ಈ ಪಕ್ಷ. ಹಣ ಕೊಡಬೇಕಾದ್ರೆ ಪಕ್ಷಕ್ಕೂ ಕೂಡ ಕೊಡಬಹುದಿತ್ತು, ದೇಣಿಗೆಯನ್ನು ಸಂಗ್ರಹಿಸಿ. ಹಣ ಮುಖ್ಯವಲ್ಲ, ಇವತ್ತು ನಮ್ಗೆ ಬೇಕಾದದ್ದು ಆ ಕುಟುಂಬಗಳಿಗೆ ನ್ಯಾಯ.
ಇಲ್ಲಿ ಹಿಟ್ಲರಿಸಂ ನಡೀತಾ ಇದೆ. ಈ ಜಿಲ್ಲೆಯಲ್ಲಿ ಒಂದು ಅಘೋಷಿತವಾದಂತಹ ತುರ್ತು ಪರಿಸ್ಥಿತಿ ಇದೆ. ಯಾವ ರೀತಿಯ ಹಿಟ್ಲರಿಸಂ? ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡುವಾಗಿಲ್ಲ, ಧ್ವನಿ ಎತ್ತುವಾಗಿಲ್ಲ, ಬರವಣಿಗೆಯನ್ನು ಬರೆಯುವಾಗಿಲ್ಲ, ಅವರ ಮೇಲೆ ಕೇಸು ನೋಟಿಸು ಇವತ್ತು ಬರ್ತಾ ಇದೆ. ಇವತ್ತು BJP ಒಂದು ಅಜೆಂಡಾ ಇತ್ತು, ನಾ ಕಾವುಂಗ ನಾ ಕಾನೆ ದೋಂಗ. ಇವತ್ತು Congress ನ ಅಜೆಂಡಾ ಇದೇ ಆಗಿದೆ, ನಾ ಬೋಲೋಂಗ ನಾ ಬೋಲ್ನೆ ದೋಂಗ. BJP ಅವರು ಗೋವಿನ ವಿಚಾರದಲ್ಲಿ ಇದನ್ನೇ ಹೇಳಿದ್ರು, ನಾವು ತಿನ್ನಲ್ಲ ಗೋಮಾಂಸವನ್ನು, ನಾವು ತಿನ್ನಲ್ಲ, ನಿಮ್ಮನ್ನು ತಿನ್ನಲಿಕ್ಕೆ ನಾವು ಬಿಡಲ್ಲ, ಮಾತ್ರ ನಾವು ಎಕ್ಸ್ಪೋರ್ಟ್ ಅನ್ನು ಮಾಡ್ತೇವೆ. ಅದೇ ರೀತಿ Congress ನವರು ಈ ಮುಸ್ಲಿಂ ಸಮುದಾಯಕ್ಕೆ ಅನ್ಯಾಯ ಆದಾಗ ನಾವು ಮಾತಾಡಲ್ಲ, ನಿಮ್ಮನ್ನು ಮಾತಾಡ್ಲಿಕ್ಕೆ ನಾವು ಬಿಡಲ್ಲ, ನೀವು ಮಾತಾಡಿದ್ರೆ ನಿಮ್ಮ ಮೇಲೆ ಕೇಸ್ ಹಾಕ್ತೇವೆ, ಕೇಸ್ ಹಾಕಿಸ್ತಿದ್ದಾರೆ. ಈ ಯಾವುದೇ ಕೇಸುಗಳಿದ್ರೂ ಕೂಡ ಇದನ್ನು ಸಮಾನ ಮನಸ್ಸಿನಿಂದ ಸ್ವೀಕಾರ ಮಾಡಿ ಮುನ್ನಡೆಯುವಂತ ಒಂದು ಪಕ್ಷ SDPI. ಇವತ್ತು ಪುತ್ತೂರಿನಲ್ಲಿ ಆ ಹೆಣ್ಣು ಮಗುವಿಗೆ ನ್ಯಾಯಕ್ಕಾಗಿ ಹೋರಾಟ ಮಾಡಿದ ಏಕ ಕಾರಣಕ್ಕಾಗಿ ನಮ್ಮ ಕಾರ್ಯಕರ್ತರ ಮೂವತ್ತು ಮಂದಿ ಕಾರ್ಯಕರ್ತರು ಮತ್ತು ನಾಯಕರ ಮೇಲೆ ಕೇಸಾಯ್ತು. ನಾವು ವಿಚ ವಿಚಲಿತರಾಗ್ಲಿಲ್ಲ. ನಮ್ಗೆ ಸಂವಿಧಾನವನ್ನು ಪ್ರೀತಿಸಿ ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟು, ಈ ನೆಲದ ಕಾನೂನಿಗೆ ಗೌರವವನ್ನು ಕೊಟ್ಟು ನಾವು ಆ ಆ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡುವ ಎಲ್ಲ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದೇವೆ. ಅದೇ ರೀತಿ ಅಶ್ರಫ್ ವಯನಾಡು ಮತ್ತು ಯಾರು ನಮ್ಮ ಸಹೋದರ ಅಬ್ದುಲ್ ರಹಮಾನ್ ಇದ್ದಾರೆ, ಅವರಿಗೆ ನ್ಯಾಯ ಸಿಗುವವರೆಗೆ Social Democratic Party of India ಈ ಮಣ್ಣಿನಲ್ಲಿ, ಈ ಜಿಲ್ಲೆಯಲ್ಲಿ ಹೋರಾಟವನ್ನು ನಿರಂತರಿಸ್ತದೆ, ಹೋರಾಟವನ್ನು ಮಾಡ್ತದೆ ಎನ್ನುವಂತ ಮಾತನ್ನು ಹೇಳುತ್ತಾ ಅವಕಾಶಕ್ಕಾಗಿ ವಂದನೆಗಳು.